ಎಲ್ಲರಿಗೂ ನಮಸ್ಕಾರ ರೀ. ಹ್ಯಾಂಗದಿರಿ? ನಾನು Shwetha. ಜಗತ್ನ್ಯಾಗ ನಡೆದಿರೋ ಸುದ್ದಿನ ನಮ್ಮ ಉತ್ತರ ಕರ್ನಾಟಕ ಭಾಷೆದಾಗ ಹೇಳಲಿಕ್ಕೆ ಬಂದೀನಿ. ಮಸ್ತ್ ಚಾ ಕುಡ್ಕೋತ ಖಡಕ್ ಮಿರ್ಚಿ ಮಂಡಕ್ಕಿ ನೋಡ್ರಿ. ನೋಡಿ ಸುಮ್ ಕುಂದ್ರಬೇಡ್ರ. ಮತ್ತು ನಮ್ಮ ಎಲ್ಲ ವಿಡಿಯೋಸ್ಗಳನ್ನ ಲೈಕ್ ಮಾಡಿರಿ, ನಿಮಗೇನು ಅನ್ನಿಸ್ತದ ಕಮೆಂಟ್ ಮಾಡಿರಿ, ನಿಮಗೆ ಗೊತ್ತಿದ್ದವ್ರಿಗೆಲ್ಲ ಶೇರ್ ಮಾಡಿರಿ. ಇನ್ನು ನಮ್ಮ TV Vikrama digital channel subscribe ಮಾಡೋದಂತೂ ನೆನಪಾರ್ಲೇಬೇಡ್ರಪ್ಪ. ಪ್ರೇಮದ ಕಾದಂಬರಿ ಬರೆದನು ಕಣ್ಣೀರಲಿ, ಕಥೆಯು ಮುಗಿದೆ ಹೋದರೂ ಮುಗಿಯದಿರಲಿ ಬಂಧನ. ಮುಗಿಯದಿರಲಿ ಅಂದ್ರೆ ಮುಗಿಲಾರ್ದೆ ಇರ್ತದೇನು ಹೇಳ್ರಿ. ಪಾಪ ರಾಹುಲ್ ಗಾಂಧಿ ಅವರನ್ನು ನೋಡಿದ್ರೆ ಈ ಸಾಲು ಸಾಲು ಬ್ರೇಕಪ್ ಆದ ಭಗ್ನ ಪ್ರೇಮಿಗಳನ್ನು ನೋಡ್ದಂಗೆ ಆಗ್ತದೆ ನೋಡ್ರಿ. ದೀದಿ, ಅಶೋಕ್ ಚೌಹಾಣ್, ಕಮಲ್ನಾಥ್, ನಿತೀಶ್ ಕುಮಾರ್ ಎಲ್ಲರೂ ಒಬ್ಬೊಬ್ಬರ ಹೊರಗೆ ಬಂದ್ರು. ಅವ್ರು ಬಂದ್ರೆ ಇರ್ಲ್ರಪ್ಪ, ಫಾರೂಕ್ ಅಬ್ದುಲ್ಲಾ ಅವ್ರೂ ಬಂದ್ಬಿಟ್ರು. ಎಲ್ಲರೂ ಹಿಂಗೆ ಕೈ ಕೊಟ್ಟು ಕೊಟ್ಟು ಹೋಗ್ಲಿಕ್ಕತ್ರ ಹೆಂಗರೆ ತಡ್ಕೋಬೇಕ್ರಿ ಆ ಜೀವ. ಇನ್ನು ನನ್ನ ಪ್ರಕಾರ ರಾಹುಲ್ ಗಾಂಧಿಗಿರೋದು ಒಂದೇ ಒಂದು ಆಪ್ಷನ್ ನೋಡ್ರಿ, ಸೈಲೆಂಟಾಗಿ ಇಡೀ ಕುಟುಂಬನೇ BJPಗೆ ಸೇರ್ಬಿಡೋದು. ಅದು ಬಿಟ್ಟು ಬ್ಯಾರೆ ದಾರಿ ಅಂತೂ ಗ್ಯಾರಂಟಿ ಇಲ್ಲ ನೋಡ್ರಪ್ಪ. BJPಯವರಂತೂ ಏನು ಕೇಳ್ತೀರಿ, ರಾಹುಲ್ ಗಾಂಧಿ ಹೋದ ಜಾಗ ಸಹಿತ ಬಿಡ್ಲಾರ್ದಂಗೆ ವಾಶ್ ಮಾಡ್ಲಿಕ್ಕತ್ತಾರ. ವಾರಣಾಸಿದಾಗ ರಾಹುಲ್ ಗಾಂಧಿ ಭಾರತ್ ಜೋಡೋ ಯಾತ್ರೆ ಮಾಡಿದ್ರಂತ ಹೇಳಿ BJPಯವರು ಗಂಗಾಜಲ ತಗೊಂಡು ಬಂದು ಹಿಂಗೆ ಶುದ್ಧೀಕರಣ ಮಾಡ್ಯಾರ ನೋಡ್ರಿ.
हरेंद्र शुक्ला जी, आपका इंतजार है, आप आ जाए पुलिस बूथ में।
ಅಲ್ರಿ, ಆ ಮನುಷ್ಯ ಒಂದು ಸ್ವಲ್ಪನೂ ಮರ್ಯಾದನೆ ಕೊಡೋದಿಲ್ಲಲ್ಲ ಇವ್ರು. ಈಗ ನೋಡ್ರಪ್ಪ, ಈ ನಕಲಿ ರೈತರ ಹೋರಾಟಕ್ಕೆ ಹೋಗಿ ಕುಂತು ನಾನಿರುವುದೇ ನಿಮಗಾಗಿ, ನಾನಿರುವುದು ನಿಮಗಾಗಿ, ಕಣ್ಣೀರೇಕೆ ಬಿಸಿಯುಸಿರೇಕೆ, ಬಾಳುವಿರೆಲ್ಲ ಹಾಯಾಗಿ, ಬಾಳುವಿರೆಲ್ಲ ಹಾಯಾಗಿ ಅಂತ ಅಲ್ಲಿಗತ್ತಾರ. ಆದ್ರ ಹಾಯಾಗ ಬದುಕ್ಲಿಕ್ಕೆ ಬಿಡಬೇಕಲ್ಲ ಸ್ವಾಮಿ ನೀವು. ಅಲ್ಲ, ಅಲ್ಲಿ ಹೋರಾಟ ಮಾಡ್ಲಿಕ್ಕತ್ತಿದ್ದು ಎಂಥ ರೈತರು ಅನ್ನೋದು ನಮ್ಗೇನು ಕಣ್ಣಿಗೆ ಕಾಣಲ್ಲ ಅಂತ ತಿಳ್ಕೊಂಡಿರೆ? ಎಣ್ಣೆ ಸಲುವಾಗಿ ಇಂಥ ಪರಿ ಮುಗಿ ಬಿದ್ದಿದ್ದು ನೋಡಿದ್ರ ಒಬ್ಬೊಬ್ರಿಗೆ ಇನ್ನು ಒಂದು ಫುಲ್ ಬಾಟಲ್ ಕೊಟ್ಟಿದ್ರ ಸುಮ್ಮ ಹಂಗ ಹೊಳ್ಳಿ ಮನೆಗೆ ಹೋಗ್ತಿದ್ರ ಅನ್ನಿಸ್ತದ. ಹೇ, ಅದು ಬಿಡ್ರಪ್ಪ, ಇನ್ನೊಬ್ಬ ಡೇಂಜರಸ್ ನಕಲಿ ರೈತ ಪ್ರತಿಭಟನೆಗೆ ಜಿಗದ್ ಬಿಟ್ಟಾನ, ನೋಡಿದ್ರೇನ್ ನೀವು?
ನೋಡ್ರಪ್ಪ, ಈ ಪ್ರತಿಭಟನೆದಾಗ ಕಲ್ಲು ತೂರಾಟ ಎಲ್ಲ ಯಾಕೆ ಆಗ್ಲಿಕತ್ತದಂತ ನಾ ಚಿಂತೆ ಮಾಡ್ಲಿಕತ್ತಿದ್ದೆ. ಈಗ ಅರ್ಥ ಆಯ್ತು ಬಿಡ್ರಿ, ಪ್ರತಿಭಟನೆದಾಗ ಕಲ್ಲು ಹೊಡೆಯೋರು ಇರ್ತಾರಂಥೇಳಿ. ಇನ್ನೊಬ್ಬ ಯೂತ್ ಲೀಡರ್ ನಾಯಿಪಾಡ, ಸಾರಿ ನಲಪಾಡ್ ಅವ್ರದ್ದು ಭಾಷಣ ಕೇಳಿದ್ನಪ್ಪ ನಾ. ಅಬ್ಬಬ್ಬಾ, ಏನು ಭಾಷಣ ಮಾಡಿದ್ರು ಅಂತೀರಾ ನೀವು? ನೀವು ಕೇಳ್ಬೇಕದನ್ನು.
ವೇದಿಕೆ ಮೇಲೆ ಅನೇಕ ಜನ ನಾಯಕರುಗಳಿದ್ದಾರೆ, ಯಾರ ಹೆಸರು ತಗೊಳಕ್ ಹೋಗಲ್ಲ ನಾನು. ರಾಹುಲ್ ಗಾಂಧಿ ಅವರು ಯುವಕರಲ್ಲಿ ಹೊಸ ನಾಯಕತ್ವ ಬೆಳಿಬೇಕು, ಯುವಕರಲ್ಲಿ ಹೊಸ ನಾಯಕತ್ವ ಬೆಳಿಬೇಕು ಅಂತ ಎಲೆಕ್ಷನ್ ಸಿಸ್ಟಮ್ ಅನ್ನ ತಂದ್ರು. ರಾಹುಲ್ ಗಾಂಧಿ ಅವರು ಇವತ್ತು ನಮ್ಮನ್ನ ಎಲ್ಲಾರನ್ನೂ ಕೂಡ ಸಮಾಜಗಳ ಮೇಲೆ ಬೇರೆ ಬೇರೆ ಮಾಡ್ತಾ ಇದ್ದಾರೆ. ಇವ್ರು ಹಿಂದೂ, ಇವ್ರು ಮುಸ್ಲಿಂ, ಇವ್ರು ಕ್ರಿಶ್ಚಿಯನ್, ಇವ್ರು ಮರಾಠಿ, ಇವ್ರು ಕನ್ನಡ, ಇವ್ರು ಹಿಂದಿ ಅಂತ. ರಾಹುಲ್ ಗಾಂಧಿ ಅವರು ಇವತ್ತು ನಮ್ಮನ್ನ ಎಲ್ಲಾರನ್ನೂ ಕೂಡ ಸಮಾಜಗಳ ಮೇಲೆ ಬೇರೆ ಬೇರೆ ಮಾಡ್ತಾ ಇದ್ದಾರೆ. ಇವ್ರು ಹಿಂದೂ, ಇವ್ರು ಮುಸ್ಲಿಂ, ಇವ್ರು ಕ್ರಿಶ್ಚಿಯನ್, ಇವ್ರು ಮರಾಠಿ, ಇವ್ರು ಕನ್ನಡ, ಇವ್ರು ಹಿಂದಿ ಅಂತ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ದುರ್ವಿಧಿನೇ ಬಿಡ್ರಿ ಇದು. ರಾಹುಲ್ ಗಾಂಧಿ ಬದ್ಲಿ ಬ್ಯಾರೆ ಯಾರರೇ ಆಗಿದ್ರ ಉರ್ಲಿ ಹಾಕೊಂಡು ಸುಸೈಡ್ ಮಾಡ್ಕೋತಿದ್ರೋ ಏನೋ. ಪಾಪ ರಾಹುಲ್ ಗಾಂಧಿ ಅಂತ ಹೆಂಗೋ ಬದುಕ್ಯಾರ. ಆದರೂ ಈ ನಾಯಿ ತತ್ವ ಯಾವುದು ಹೊಸದಂತ ನನಗೆ ಕಡಿಕ ಗೊತ್ತೇ ಆಗ್ಲಿಲ್ಲ ನೋಡ್ರಪ್ಪ. ನಿಮಗೇನಾರೆ ಗೊತ್ತಾಗಿದ್ರೆ ಸ್ವಲ್ಪ ಕಮೆಂಟ್ ಮಾಡಿ ಹೇಳ್ರಲ್ಲ. ಇನ್ನ ಪ್ರಕಾಶ್ ರಾಜ ತಾನೊಬ್ಬ ದೇಶದ್ರೋಹಿ ಅಂತ ಮತ್ತೆ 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 ಪ್ರೂವ್ ಮಾಡ್ಕೊಂತ ಅದಾರ ನೋಡ್ರಿ. ಅಲ್ರಿ, ಮತ್ತು ನಮ್ಮ ಕಾಶ್ಮೀರನ ಹೋಗಿ ಹೋಗಿ ಆ ಪ್ಯಾಲೆಸ್ತನ್ ಹಮಾಸ್ಗೆ ಕಂಪೇರ್ ಮಾಡ್ತಾರಲ್ಲ ಇವ್ರು. ಅವರು ಅವ್ರ ಭೂಮಿಗಾಗಿ ಹೋರಾಟ ಮಾಡ್ಲಿಕತ್ತಾರ, ಅವ್ರಿಗೆ ಅವ್ರ ಭೂಮಿ ಕೊಟ್ಟು ಬದುಕಲಿಕ್ಕೆ ಬಿಡ್ಬೇಕಂತ. ಅಂದ್ರ ಇಲ್ಲಿ ನಾವು ಕಾಶ್ಮೀರನ ಬಿಟ್ಕೊಟ್ಟು ಭಾರತದಿಂದ ಬ್ಯಾರೆ ಮಾಡಬೇಕು ಅನ್ನೋದು ಇದರ ಅರ್ಥ.
What is happening in Palestine is justice. What we need is justice. You can't take sides. There is no point in taking sides. You just give them their land. That's it. Just give them their land, their dignity. How they will survive is none of your business. Where are we? We want to be big brothers. We want to be big brothers to Kashmir. We want to be big brothers to Kashmir. Not done. We are always judgmental.
ನೋಡ್ರಪ್ಪ, ದೇಶ ಒಡಿಲಿಕ್ಕೆ ಇಂಥವ್ರೊಂದು 4 ಮಂದಿ ಇದ್ರೆ ಸಾಕು ನೋಡ್ರಿ. ಹೇ, ಅದೆಲ್ಲ ಬಿಡ್ರಿ, ಈಗ ಭಾರಿ ಇಂಪಾರ್ಟೆಂಟ್ ಮ್ಯಾಟರ್ಗೆ ಬರೋಣ. ಹೋದ 2 ದಿನದಿಂದ ಒಂದು ವಿಷಯ ಭಾರಿ ಜೋರಾಗಿ ಹರಿದಾಡ್ಲಿಕ್ಕತ್ತದ. ಅದು ಏನಪ್ಪ ಅಂದ್ರೆ, ನಮ್ಮ pratap simha ಎದುರಿಗೆ mysore madikeri ಗೆ congress ಅಭ್ಯರ್ಥಿಯಾಗಿ doli dhananjay ಸ್ಪರ್ಧೆ ಮಾಡ್ತಾರಂತ. ಇದನ್ನು ಕೇಳಿ ನಂಗೆ ಭಾರಿ ಶಾಕ್ ಆಯ್ತು ನೋಡ್ರಪ್ಪ.
ಅಲ್ಲ, ಸಿಂಹನ ಸೋಲಿಸ್ಲಿಕ್ಕೆ ಟಗರು ಭಾರಿ ಚಲೋ ಪ್ಲಾನ್ ಮಾಡ್ಯಾರಂತ ಅಂದ್ಕೊಂಡಾರ ಅವ್ರು ಅಲ್ರಿ. ಮತ್ತೆ ಹಿಂಗೆ ನೋಡ್ರಿ, siddaramaiah ನವ್ರಿಗೆ ಅವ್ರ ಮಗನ್ನ pratap simha ಎದುರ ನಿಂದರ್ಸಿ ಗೆಲ್ತಾರ ಅನ್ನೋದು ನಂಬಿಕೆ ಇಲ್ಲ. pratap simha ಅವ್ರ ಎದುರ ಯತೀಂದ್ರ ಅವ್ರು ಏನಾರೇ ನಿಂತು ಸೋತು ಬಿಟ್ರೆ ಅದಕ್ಕಿಂತ ಇನ್ಸಲ್ಟ್ ಬೇರೆ ಯಾವುದೂ ಇಲ್ಲ ನೋಡ್ರಿ. ಅದಕ್ಕೆ siddaramaiah ನವರು ಡಾಲಿ ಧನಂಜಯನ ಮುಂದೆ ಬಿಟ್ಟು ಅಕಸ್ಮಾತ್ ಗೆದ್ರ ಖುಷಿ, ಸೋತ್ರ ಅವ್ರ ಹಣೆ ಬರ ಅಂತ ಚಾನ್ಸ್ ತಗೊಳಕ್ ಹೊಂಟಂಗಾಗ್ಬಿಟ್ಟದ. ಆದರೂ siddaramaiah ನವರೇ, ಇದು ಏನರೇ ಖರೆ ಆಗಿತ್ತು ಅಂದ್ರೆ ಬಡವ್ರ ಮಕ್ಕಳಿಗೆ ಅನ್ಯಾಯ ಮಾಡ್ದಂಗಾಗಲ್ಲೇನ್ರಿ? ಡಾಲಿನ ಸುಮ್ಮನೆ ಹರಕೆ ಕುರಿ ಮಾಡಿ ಚುನಾವಣೆಗೆ ನಿಂದರ್ಸಿ ಅವ್ರು ಏನರೇ ಸೋತು ಬಿಟ್ರೆ ನಿಮಗಂತೂ ಏನು ಲಾಸ್ ಇಲ್ಲ ಬಿಡ್ರಿ, ನಯಾ ಪೈಸೆ. ಆದ್ರೆ ಲಾಸ್ ಆಗೋದು doli dhananjay ಅವರಿಗೆ. ಏನೋ ಪಾಪ ಚಲೋ ಸಿನಿಮಾ ಮಾಡಿಕೊಂಡು ಒಳ್ಳೆ ಹೆಸರು ಮಾಡ್ಲಿಕತ್ತಾರ, ಸಿನಿಮಾ ಪ್ರೊಡ್ಯೂಸರ್ ಮಾಡೋ ಲೆವೆಲ್ಗೂ ಬೆಳಿಲಿಕತ್ತಾರ. ಸುಮ್ಮನೆ ರಾಜಕೀಯಕ್ಕೆ ಕರ್ಕೊಂಡು ಬಂದು ಆ ಕಡೆ ಅದನ್ನೂ ಇಲ್ಲ ಈ ಕಡೆ ಇದನ್ನೂ ಇಲ್ಲ ಅನ್ನೋಂಗೆ ಮಾಡಿಬಿಡ್ಬೇಡ್ರಿ ಅವರಿಗೆ. ನೀವು ಕಮೆಂಟ್ ಮಾಡಿ ತಿಳಿಸ್ರಲ್ಲ. ಇವತ್ತಿಗಿಷ್ಟು ಸುದ್ದಿ ಸಾಕಲ್ಲ, ನಾಳೆ ಇಂಥವ ಇನ್ನೊಂದಿಷ್ಟು ಸುದ್ದಿ ತರ್ತೀನಿ. ಛಾ ಇಟ್ಕೊಂಡು ಮಿರ್ಚಿ ಮಂಡಕ್ಕಿ ನೋಡ್ಲಿಕ್ಕೆ ಕಾಯ್ಕೊಂಡಿರಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.